ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಕ್ವೇರ್ ಬೀಡು ಮತ್ತು ಸ್ಮಾಲ್ ಸೈಜ್ ಬೀಡು 3 mm bead use ಮಾಡಿಕೊಂಡು ಯಾವ ರೀತಿ ವರ್ಕ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಸ್ಟಾರ್ಟಿಂಗ್ ಅಂತ ಅಂದ್ಕೊಂಡ್ರೆ ನೀವು ಒಂದು ಸಿಂಗಲ್ ಕ್ರೋಶ ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಶ ಮಾಡ್ಕೊಂಡು 3 ಚೈನ್ ಹಾಕ್ಕೊಳ್ಳಿ. 3 ಚೈನ್ ಹಾಕ್ಕೊಂಡಾದಮೇಲೆ ನೀಡಲ್ ಮೇಲೆ ಒಮ್ಮೆ ದಾರ ತೊಗೊಂಡು ಈ ರೀತಿ ಬಟ್ಟೆಗೆ ನೀಡಲ್ ಹಾಕಿ ದಾರ ತೊಗೊಬಂದು ನೀಡಲ್ ಮೇಲಿರೋ ದಾರ ಎರಡನ್ನ ಒಂದು ಎರಡನ್ನ ಒಂದು ಮಾಡ್ಕೊಳ್ಳಿ. ಅಂದರೆ ಡಬಲ್ ಕ್ರೋಶೆ ಮಾಡ್ಕೊಳ್ಳಿ. ಮತ್ತು ಅದ್ರ ಪಕ್ಕದಲ್ಲಿ ಹಾಗೆ ಇನ್ನೊಂದು ಡಬಲ್ ಕ್ರೋಶೆ. ಸ್ಟಾರ್ಟಿಂಗ್ ಅಂತ ಅಂದ್ಕೊಂಡ್ರೆ ನೀವು 3 ಚೈನ್ ಹಾಕ್ಕೊಂಡೇ ಡಬಲ್ ಕ್ರೋಶೆ ಮಾಡ್ಕೋಬೇಕು. ಇಲ್ಲಿ 3 ಡಬಲ್ ಕ್ರೋಶೆ ಆಯಿತು. ನಾನು ಸಿಮಿಲರ್ ಡಿಸೈನ್ ತೋರಿಸಿದ್ದೀನಿ, ಅದನ್ನೇ ಇನ್ನೊಂದು ಸ್ವಲ್ಪ ಚೇಂಜ್ ಮಾಡಿ ತೋರಿಸ್ತಾ ಇದ್ದೀನಿ. ಯಾವ್ಯಾವ ರೀತಿ ಕೂಡ ನಾವು ಡಿಸೈನ್ನ ಚೇಂಜ್ ಮಾಡಿ ಹಾಕ್ಬೋದು ಅನ್ನೋದಕ್ಕೆ ಈ ಡಿಸೈನ್ನ ತೋರಿಸ್ತಾ ಇದ್ದೀನಿ. ನೋಡಿ, 5 ಡಬಲ್ ಕ್ರೋಶೆ ಮಾಡ್ಕೊಂಡಿದ್ದೀನಿ. ನೀವು ಎಷ್ಟು ಬೇಕಾದ್ರೂ ಮಾಡ್ಕೋಬೋದು, ಗ್ಯಾಪ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು. ನಾನಿಲ್ಲಿ ನೋಡಿ 5 ಡಬಲ್ ಕ್ರೋಶೆ, 4 ಚೈನ್ ಮತ್ತು 5 ಡಬಲ್ ಕ್ರೋಶೆ ಮಾಡ್ಕೊಂಡಿದ್ದೀನಿ. ಈ 4 ಚೈನ್ ಗ್ಯಾಪ್ ಏನಿದೆಯೋ ಅದು ಕುಚ್ಚು ಹಾಕ್ಲಿಕ್ಕೆ ಬಿಟ್ಟಿದ್ದೀನಿ. ನಿಮಗೆ ಕುಚ್ಚು ಡಿಸ್ಟೆನ್ಸ್ ಜಾಸ್ತಿ ಇರಲಿ ಅಂದರೆ ನೀವು 5 ಡಬಲ್ ಕ್ರೋಶೆ ಮಾಡ್ಕೊಂಡಿದ್ದೀನಲ್ಲ, ಅದ್ರ ಬದಲಿಗೆ 6 ಕೂಡ ಮಾಡ್ಕೋಬೋದು. ನೋಡಿ, ಈಗ ಈ ರೀತಿ ಸ್ಕ್ವೇರ್ ಬೀಡ್ ತೊಗೊಂಡು ಈ ರೀತಿ ಇಟ್ಕೊಂಡು ಅದಕ್ಕೆ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳೋಣ. 5 ಡಬಲ್ ಕ್ರೋಶೆ ಆದಮೇಲೆ ಸ್ಕ್ವೇರ್ ಬೀಡ್ಗೆ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳೋಣ. ಆ ಸಿಂಗಲ್ ಕ್ರೋಶ ಕಾರ್ನರಿಗೆ ಬರೋ ರೀತಿ, ಕಾರ್ನರಿಂದ ಮುಂದೆ ಬರೋ ರೀತಿ ಮಾಡ್ಕೊಳ್ಳಿ, ಅವಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಈಗ ಒಂದು ಸ್ಮಾಲ್ ಸೈಜ್ ಬೀಡ್ ತೊಗೊಂಡು ಬೀಡ ದಾರಕ್ಕೆ ಇನ್ಸರ್ಟ್ ಮಾಡಿ ಮತ್ತು ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳೋಣ. ನೆಕ್ಸ್ಟು ದಾರ ಮೇಲೆ ಮಾಡಿಕೊಂಡು ಅದೇ ರೀತಿ ಸ್ಮಾಲ್ ಸೈಜ್ ಬೀಡ್ ಹಾಕ್ಕೊಂಡು ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳೋಣ. ನೀವು ಇಲ್ಲಿ ಸ್ಮಾಲ್ ಸೈಜ್ ಬೀಡ್ ಹಾಕ್ಬೇಕಾದ್ರೆ ಒಂದು ಬೀಡು ಲೆಫ್ಟ್ ಸೈಡು, ಒಂದು ಬೀಡು ರೈಟ್ ಸೈಡು ಬಂದು ಇನ್ನೊಂದು ಬೀಡು ಕರೆಕ್ಟ್ ಆ ಕಾರ್ನರ್ ಇರುತ್ತಲ್ಲ, ಆ ಸ್ಕ್ವೇರ್ ಬೀಡ್ ಕಾರ್ನರು, ಆ ಕಾರ್ನರಿಗೆ ಕುತ್ಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ಕಾಣುತ್ತೆ ಡಿಸೈನು. 3 ಬೀಡ್ ಹಾಕ್ಕೊಂಡಿದ್ದೀವಲ್ಲ, ಈಗ 3 ಬೀಡು, ಒಂದು ಲೆಫ್ಟ್ ಸೈಡು ಒಂದು ರೈಟ್ ಸೈಡು ಬಂದು ಇನ್ನೊಂದು ಕಾರ್ನರಲ್ಲಿ ಬರಬೇಕು, ಆ ರೀತಿ ಹಾಕ್ಕೊಳ್ಳಿ. ಈಗ 3 ಬೀಡ್ ಆದಮೇಲೆ ಹಾಗೆ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ, ಬೀಡ್ ಹಾಕದೆ. ಸಿಂಗಲ್ ಕ್ರೋಶೆ ಮಾಡ್ಕೊಂಡಾಯ್ತಲ್ವ, ಈಗ ದಾರನ ಮೇಲೆ ತಗೊಂಡು ಈಗ ಸೇಮ್ ಸೈಜ್ ಬೀಡನ್ನು ಅಟ್ ಎ ಟೈಮ್ 3 ಹಾಕ್ಕೊಳ್ಳೋಣ.
3 ಬೀಡ್ ಹಾಕ್ಕೊಂಡಾದ್ಮೇಲೆ ಬೀಡನ್ನ ಲಾಕ್ ಮಾಡ್ಕೊಳ್ಳೋಣ. ಬೀಡ್ ಲಾಕ್ ಮಾಡದೆ ಕೂಡ ಹಾಕ್ಬೋದು, ಅಷ್ಟು ನೀಟಾಗಿ ಬರೋಲ್ಲ. ಬೀಡ್ ಲಾಕ್ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ. ಲಾಕ್ ಮಾಡಿ ಥ್ರೆಡ್ಡನ್ನು ಈ ರೀತಿ ಎಳೆದ್ರೆ ಅದು ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ ಬೀಡು. ಈಗ ಆ ಕಾರ್ನರ್ಗೆ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳೋಣ. ಈಗೇನು ನಾವು 3 ಬೀಡ್ ಹಾಕ್ತೀವೋ ಆ 3 ಬೀಡು ಕೂಡ ಆ ಕಾರ್ನರ್ಗೆ ಕುತ್ಕೋಬೇಕು, ಆವಾಗಲೇ ನಮಗೆ ನೀಟಾಗಿ ಕಾಣೋದು. ಈಗ ಮತ್ತೆ ಹಾಗೆ ಬೀಡ್ ಹಾಕ್ತೀವಿ ಒಂದು ಸಿಂಗಲ್ ಕ್ರೋಶೆ. ಮತ್ತು ಈಗ ದಾರ ಮೇಲೆ ಮಾಡಿಕೊಂಡು ಒಂದು ಬೀಡ್ ಹಾಕ್ಕೊಳ್ಳೋಣ. ಬೀಡ್ ಹಾಕಿ ಸ್ಕ್ವೇರ್ ಬೀಡ್ಗೆ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳೋಣ. ಹಾಗೆ ಮತ್ತೆ ದಾರ ಮೇಲೆ ಮಾಡಿಕೊಂಡು ಇನ್ನೊಂದು ಬೀಡ್ ಹಾಕ್ಕೊಂಡು ಮತ್ತೆ ಒಂದು ಸಿಂಗಲ್ ಕ್ರೋಶೆ. ನೋಡಿ, ಬೀಡು ಕರೆಕ್ಟು ಎರಡನೇ ಬೀಡ್ ಇದೆಯಲ್ಲ, ಇದು ಆ ಕಾರ್ನರಿಗೆ ಬರಬೇಕು. ಆ ಸ್ಕ್ವೇರ್ ಬೀಡನ್ನ ಕಾರ್ನರಿಗೆ ಬಂದರೆ ಇನ್ನೊಂದು ಎರಡು ಬೀಡು ಆ ಕಡೆ ಒಂದು ಈ ಕಡೆ ಒಂದು ಕೂತ್ಕೊಳ್ತವೆ, ನೀಟಾಗಿ ಕೂತ್ಕೊಳ್ಳುತ್ತೆ ಅವಾಗ. ಈಗ ಥರ್ಡ್ ಒಂದು ಬೀಡ್ ಹಾಕಿ ಲಾಕ್ ಮಾಡ್ಕೊಂಡು ಸಾರಿ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳೋಣ. ಈಗ ಲಾಸ್ಟ್ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳೋಣ. ನಾವು ಫಸ್ಟ್ ಒಂದು ಮಾಡಿದ್ವಲ್ಲ ಅದೇ ರೀತಿ ಲಾಸ್ಟ್ ಒಂದು ಮಾಡಿಕೊಂಡ್ರೆ ಇವನ್ನ ಬರುತ್ತೆ. ನೋಡಿ, ಈ ರೀತಿ ಬರುತ್ತೆ ಡಿಸೈನು. ತುಂಬ ಕ್ಯೂಟಾಗಿ ಕಾಣುತ್ತೆ ಡಿಸೈನು. ಒಂದೇ ಥರ ಹಾಕಿ ಒಂದೇ ಥರ ಬೀಡ್ ಯೂಸ್ ಮಾಡಿಕೊಂಡು ನಾವು ವೆರೈಟಿ ವರ್ಕ್ ಮಾಡ್ಬೋದು ಅನ್ನೋದಕ್ಕೆ ನೋಡಿ ಈ ರೀತಿ ಕಾಣುತ್ತೆ. ಸೆಂಟ್ರಲ್ಲಿ 3 ಬೀಡ್ ಹಾಕಿದ್ದೀವಲ್ಲ, ಅವು ಕರೆಕ್ಟಾಗಿ ಕಾರ್ನರಿಗೆ ಕೂತ್ಕೊಂಡ್ರೆ ಸೆಂಟ್ರ್ ಬೀಡು ನೀಟಾಗಿ ಕಾಣುತ್ತೆ. ಈಗ ನೀಡಲ್ ಮೇಲೆ ದಾರ ತೊಗೊಂಡು ಮತ್ತು ಒಂದು 4 ಚೈನ್ನಷ್ಟು ನೀವೀಗ ಈ ರೀತಿ ನೀಡಲ್ಲಿ ಹಿಡ್ದು ನೋಡಿದರೆ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಗ್ಯಾಪ್ ಬೇಕು ಅಂತ. ಅಷ್ಟು ಗ್ಯಾಪನ್ನು ಬಿಟ್ಕೊಂಡು ಮತ್ತೆ ಡಬಲ್ ಕ್ರೋಶ ಮಾಡ್ಕೊಳ್ಳೋಣ. ಈಗ 5 ಡಬಲ್ ಕ್ರೋಶ ಮಾಡ್ಕೊಳ್ಳೋಣ. ಡಬಲ್ ಕ್ರೋಶ ಮಾಡಬೇಕಾದ್ರೂ ಕೂಡ ನೀವು ತುಂಬ ಒತ್ತಾಗಿ ಮಾಡಬಾರ್ದು, ತುಂಬ ಗ್ಯಾಪ್ ಇಟ್ಟು ಮಾಡಬಾರ್ದು. ಈವನ್ನಾಗಿ ಬರಬೇಕು ಅಂದರೆ ಒಂದ್ರ ಪಕ್ಕ ಒಂದು ನೀಡಲ್ಲ ಚುಚ್ಚಿದರೆ ನೀಟಾಗಿ ಬರುತ್ತೆ, ನೋಡಲಿಕ್ಕೂ ಚೆನ್ನಾಗಿ ಕಾಣುತ್ತದು. ಈ ಡಿಸೈನಿಗೆ ನಾವು ಒಂದು ಕುಚ್ಚು ಹಾಕೋಕ್ಕೆ ಜಾಗ ಬಿಟ್ಟಿದ್ದೀವಲ್ಲ, ಸೊ ಹಂಗಾಗಿ ನಾವು ಇದಕ್ಕೆ ಒಂದು 600 to 700 charge ಮಾಡ್ಬೋದು. ಮಿನಿಮಮ್ ಅಂದರೆ ಒಂದು 600 to 650 ಅಂತೂ ಚಾರ್ಜ್ ಮಾಡ್ಬೋದು. ವರ್ಕ್ ಇದೆ ಇದಕ್ಕೆ, ಸೊ ಕುಚ್ಚು ಬೇರೆ ಹಾಕೋದ್ರಿಂದ ಒಂದು 650ವರೆಗೂ ಚಾರ್ಜ್ ಮಾಡ್ಬೋದು. ಈಗ 5 ಡಬಲ್ ಕ್ರೋಶ ಆದಮೇಲೆ 4 ಚೈನ್ ಹಾಕ್ಕೊಂಡು ಮತ್ತೆ ನೀಡಲ್ ಮೇಲೆ ದಾರ ತೊಗೊಂಡು ಒಂದು 4 ಚೈನಷ್ಟು ಗ್ಯಾಪ್ ಇಟ್ಟು ಇದು ಕುಚ್ಚು ಹಾಕಲಿಕ್ಕೆ, ಈ 4 ಚೈನ್ ಗ್ಯಾಪ್ ಏನಿದೆ ಇದು ಕುಚ್ಚು ಹಾಕಲಿಕ್ಕೆ ಒಂದು 4 ಚೈನ್ಗೆ ಎಷ್ಟು ಬೇಕೋ ಅಷ್ಟು ಗ್ಯಾಪ್ ಇಟ್ಟು ಮತ್ತೆ 5 ಡಬಲ್ ಕ್ರೋಶ ಮಾಡ್ಕೊಳ್ಳೋಣ.
ನೋಡಿ, ಈಗ 5 ಡಬಲ್ ಕ್ರೋಶ ಆಯ್ತಲ್ವ. ಈಗ ಮತ್ತೆ ಅದೇ ರೀತಿ ಸ್ಕ್ವೇರ್ ಬೀಡ್ ತೊಗೋಬೇಕು. ನಾವೇನು 4 ಚೈನ್ ಹಾಕಿದ್ದೀವೋ ಅದು ಕುಚ್ಚು ಹಾಕಲಿಕ್ಕೆ. ಈಗ ನೆಕ್ಸ್ಟ್ ಸ್ಕ್ವೇರ್ ಬೀಡ್ ತೊಗೊಂಡು ಮತ್ತೆ ಡಿಸೈನ್ನ ಕಂಟಿನ್ಯೂ ಮಾಡೋಣ. ಬೀಡ ಈ ರೀತಿ ಲೆಫ್ಟ್ ಹ್ಯಾಂಡಲ್ಲಿ ಈ ರೀತಿ ಇಟ್ಕೊಂಡು ನೀಡಲ್ ಅದ್ರೊಳಗೆ ಹಾಕಿ ದಾರನ ತೊಗೊಬಂದು ಒಂದು ಸಿಂಗಲ್ ಕ್ರೋಶ ಮಾಡ್ಕೊಳ್ಳಿ. ಮತ್ತು ದಾರ ಮೇಲೆ ತೊಗೊಂಡು ಒಂದು ಸ್ಮಾಲ್ ಸೈಜ್ ಬೀಡ್ ಹಾಕಿ ಮತ್ತು ಇನ್ನೊಂದು ಸಿಂಗಲ್ ಕ್ರೋಶ. ಈಗ ಮತ್ತೊಂದು ನೋಡಿ, ಈಗ ಸೆಂಟ್ರಲ್ಲಿ 3 ಬೀಡ್ ಹಾಕ್ತೀವಲ್ಲ, ಎರಡನೇ ಬೀಡು ಕರೆಕ್ಟಾಗಿ ಕಾರ್ನರಿಗೆ ಕುತ್ಕೊಂಡ್ರೆ ನಮಗೆ ನೀಟಾಗಿ ಬರುತ್ತೆ ಫಿನಿಶಿಂಗು. ಈಗ ಸೆಕೆಂಡ್ ಬೀಡ್ ಹಾಕ್ತೀವಲ್ಲ, ಆ ಬೀಡು ಕರೆಕ್ಟಾಗಿ ಆ ಕಾರ್ನರಲ್ಲೇ ಬರಬೇಕು. ಬೀಡ್ ಹಾಕಿ ಒಂದು ಸಿಂಗಲ್ ಕ್ರೋಶ ಮಾಡ್ಕೊಳ್ಳೋಣ. ಈಗ ಥರ್ಡ್ ಒನ್ ಬೀಡು, ಇದು ಈ ಕಡೆ ಸೈಡ್ ಬರುತ್ತೆ, ಒಂದು ಆ ಕಡೆ ಸೈಡು, ಒಂದು ಈ ಕಡೆ ಸೈಡು, ಒಂದು ಸೆಂಟ್ರಲ್ಲಿ ಬರುತ್ತೆ. 3 ಬೀಡ್ ಹಾಕ್ಕೊಳ್ತೀವಲ್ಲ ಹಾಗೆ. ಈಗ ಹಾಗೆ ಒಂದು ಸಿಂಗಲ್ ಕ್ರೋಶ ಮಾಡ್ಕೊಳ್ಳೋಣ. ಬೀಡ್ ಹಾಕದೆ ಒಂದು ಸಿಂಗಲ್ ಕ್ರೋಶ ಮಾಡ್ಕೊಳ್ಳೋಣ. ಇಲ್ಲಿ ಥ್ರೆಡ್ ಗಂಟು ಬಂದಿರೋದ್ರಿಂದ ಒಂದು ಸ್ವಲ್ಪ ಗ್ಯಾಪ್ ಬರುತ್ತೆ ತೋರಿಸ್ಲಿಕ್ಕೆ. ಈಗ ದಾರ ಮೇಲೆ ಮಾಡಿಕೊಂಡು ಒಂದು ಸಿಂಗಲ್ ಕ್ರೋಶ ಮಾಡ್ಕೊಂಡಾದ್ಮೇಲೆ ದಾರ ಮೇಲೆ ಮಾಡ್ಕೊಂಡು ಮೂರು ಬೀಡ್ ಹಾಕ್ಕೊಳ್ಳೋಣ. ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ ಮಾಡ್ಕೊಳ್ಳೋಣ. ಬೀಡ್ ಲಾಕ್ ಮಾಡಿ ಆ ಕಾರ್ನರ್ಗೆ ಒಂದು ಸಿಂಗಲ್ ಕ್ರೋಶ ಮಾಡ್ಕೊಳ್ಳೋಣ. ಈಗ ಹಾಗೆ ಒಂದು ಸಿಂಗಲ್ ಕ್ರೋಶ, ಮತ್ತು ಈಗ ದಾರ ಮೇಲೆ ಮಾಡಿಕೊಂಡು ಬೀಡ್ ಹಾಕ್ಕೊಳ್ಳೋಣ. ಬೀಡ್ ಹಾಕ್ಕೊಂಡು ಒಂದು ಸಿಂಗಲ್ ಕ್ರೋಶ ಮಾಡ್ಕೊಳ್ಳೋಣ. ಸ್ಕ್ವೇರ್ ಬೀಡ್ಗೆ ಒಂದು ಸಿಂಗಲ್ ಕ್ರೋಶ ಮಾಡ್ಕೊಳ್ಳೋಣ. ಡಿಸೈನ್ ತುಂಬ ಚೆನ್ನಾಗಿ ಕಾಣುತ್ತೆ ಇದು ನೋಡಲಿಕ್ಕೆ.
ಹಾಗೆ ಇನ್ನೊಂದು ಬೀಡ್ ಹಾಕ್ಕೊಂಡು ಅದೇ ರೀತಿ ಒಂದು ಸಿಂಗಲ್ ಕ್ರೋಶೆ. ಈಗ ಹಾಕ್ಕೊಳ್ತಿದ್ದೀವಲ್ಲ ಸೆಕೆಂಡ್ ಬೀಡು, ಆ ಬೀಡು ಕರೆಕ್ಟಾಗಿ ಕಾರ್ನರಿಗೆ ಬರೋ ರೀತಿ ಹಾಕ್ಕೊಳ್ಳಿ. ಮತ್ತು ಈಗ ಥರ್ಡ್ ಒನ್ ಬೀಡು, ಲಾಸ್ಟ್ ಬೀಡ್ ಹಾಕಾದ್ಮೇಲೆ ನಾವು ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳೋಣ. ಈಗ ನೋಡಿ ಫಿನಿಶ್ ಆಗಿದೆ, ನೀಟಾಗಿ ಬಂದಿದೆ ನೋಡಿ. ಸೆಂಟ್ರಲ್ಲಿರೋ ಬೀಡು ನೀಟಾಗಿ ಕುತ್ಕೊಂಡಿದೆ. ಇದೇ ರೀತಿ ಹಾಕ್ಕೋಬೇಕು, ತುಂಬ ಚೆನ್ನಾಗಿ ಕಾಣುತ್ತೆ ಡಿಸೈನು. ಕುಚ್ಚು ಕೂಡ ಬರೋದ್ರಿಂದ ಇನ್ನೂ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಈಗ ನೀಡಲ್ ಮೇಲೆ ದಾರ ತೊಗೊಂಡು ಒಮ್ಮೆ ಮತ್ತೆ ಒಂದು 4 ಚೈನಷ್ಟು ಗ್ಯಾಪ್ ಇಟ್ಟು 5 ಡಬಲ್ ಕ್ರೋಶೆ ಮಾಡ್ಕೋಬೇಕು. ಇದೇ ರೀತಿ ಕಂಟಿನ್ಯೂ ಮಾಡೋಣ. ನೋಡಿ, ನಾನು ಒಂದು 4 ಆರ್ಚ್ 3 ಆರ್ಚ್ ಕಂಪ್ಲೀಟ್ ಮಾಡಿದ್ಮೇಲೆ ಈ ರೀತಿ ಕಾಣುತ್ತೆ. ಕುಚ್ಚು ಹಾಕಿದರೆ ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ವೀಕ್ಷಕರೇ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching. Bye.